ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ನಾವು ಎಲ್ಲಿ ಹೊಂಟೀವಿ ಮತ್ತು ನಾವೇನು ತರ್ತೀವಿ ಏನು ಅಂತ ಈ ವಿಡಿಯೋದೊಳಗೆ ಪೂರ್ತಿ ನೋಡ್ರಿ ಗೊತ್ತಾಗತ್ತಂದ್ರೆ. ನೋಡ್ರಿ ಫ್ರೆಂಡ್ಸ್, ನಾವು ಮನೆಗೆ ಬೇಕಾಗಿರೋಂಥ ದಿನಸಿ ಸಾಮಾನು ತರಕ್ಕೆ ಒಂದು ಇದಕ್ಕೆ ಬಂದೀವಿ, ಒಂದು ಮಾರ್ಟ್. ಅದು ಯಾವುದಂತಂದ್ರೆ ಬೆಂಗಳೂರೊಳಗೆ ಫೇಮಸ್ ಅಂತಲೇ ಹೇಳ್ಬೋದು. ನಿಮಗೂ ಸಹ ಅದು ನಿಯರ್ ಇತ್ತಪ್ಪ ಅಂತಂದ್ರೆ ಅಲ್ಲೇ ಹೋಗಿ ತೊಗೊಂಬನ್ರಿ. ಹೊರಗಡೆಕ್ಕಿಂತ ಸ್ವಲ್ಪ ಕಮ್ಮಿ ಇರುತ್ತಿಲ್ಲಿ, ಸ್ವಲ್ಪ ರೇಟ್ ಡಿಫ್ರೆನ್ಸ್ ಇರುತ್ತಿಲ್ಲಿ ಎಲ್ಲದನ್ನು ಅಷ್ಟು ಬೇರೆ ಕಡೆಕ್ಕಿಂತ ಕಂಪೇರ್ ಮಾಡಿದ್ರೆ. ನಮ್ಮ ಚೋಟು ಕರ್ಕೊಂಬಂದೀವಿ ನೋಡಿರಿ, ಫುಲ್ ರಶ್ ಅಂದ್ರೆ ರಶ್ ಇತ್ತು. ಸ್ವಲ್ಪ ವಿಡಿಯೋ ಮಾಡಿದೆ, ಅವರು ವಿಡಿಯೋ ಮಾಡೋಕೆ ಬಿಡಲಿಲ್ಲ, ಬೇಡ ಅಂತಂದ್ರೆ ಅಲೋಡ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ಕೆಳಗಡೆ ಮಾತ್ರ ಮಾಡಿದ್ದೀನಿ, ಮೇಲೆ ಕೆಳಗಡೆ ಎಲ್ಲ ಐತಿ ಇಲ್ಲಿ. ಯಾವುದಂತ ನಾನು ಹೇಳ್ತೀನಿ, ನೀವು ಪೂರ್ತಿ ವಿಡಿಯೋ ನೋಡಿರಿ. ಎಲ್ಲನೂ ಇರುತ್ತೆ ಇಲ್ಲಿ. ಒಂದೊಂದು ಸೈಡ್ ನೋಡಿರಿ ಈ ಥರ ತೋರ್ಸಕತ್ತೀನಿ. ಅವರು ಬೇಡ ಅಂತಂದ್ರೆ ಆಮೇಲೆ ಸ್ಟಾಪ್ ಮಾಡಿದೆ, ವಿಡಿಯೋ ಮಾಡಿಲ್ಲ, ಸ್ವಲ್ಪ ಮಾಡೀನಿ. ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ತಳ್ಕೊಂಡು ಹೋಗೋದು ಅಂತ ತೊಗೊಳಕ್ಕಂತ ಹೋದ್ವಿ, ಅಲ್ಲಿ ಭಾಳ ರಶ್ ಇತ್ತು. ಹೀಗಾಗಿ ಅಷ್ಟೇ ವಿಡಿಯೋ ಮಾಡಿ ನೋಡಿರಿ ನಾನು. ಇಲ್ಲಿ ಸ್ವಲ್ಪ ಬೇರೆ ಕಡೆಕ್ಕಿಂತ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಕಮ್ಮಿ ಇರುತ್ತೆ. ತುಂಬ ಕಡೆ ಅದಾವೆ ಇಂಥವು. ನೀವು ನಿಮಗೆ ಹತ್ತಿರ ಇತ್ತಪ್ಪ ಅಂತಂದ್ರೆ ಹೋಗಿ ತೊಗೊಂಬನ್ರಿ ಸಾಮಾನು. ನೋಡಿರಿ, ಆಯಿಲ್ ಪ್ಯಾಕೆಟ್ ಎಲ್ಲ ಸ್ವಲ್ಪ ಆಫರ್ ಇದ್ದು, ನಾವು ತೊಗೊಳೋದಿದೆ ಸನ್ ಪ್ಯೂರು. ಇಲ್ಲೆಲ್ಲ ಆಫರ್ ಇತ್ತು. ಇಲ್ಲಿ ಬಂದಮೇಲೆ ಅವ್ರು ಹೇಳಿದರು, ನಾನು ಹಿಂಗಾಗಿ ಇಲ್ಲಿಂದ ಸ್ಟಾಪ್ ಮಾಡೀನಿ ವಿಡಿಯೋ, ಬೇಡ ಅಂತ ಅಂದಿದ್ದಕ್ಕೆ. ಇವಾಗ ಮನೆಗೆ ತೊಗೊಂಬಂದ್ಮೇಲೆ ನೋಡಿರಿ ನಾವೇನೇನು ತಂದೀವಿ ಅಂತಂದು ತೋರಿಸ್ತೀನಿ ನಿಮಗೆ. ಎಲ್ಲ ಪ್ರತಿಯೊಂದು ಸಿಗುತ್ತೆ ಅಲ್ಲಿ, ತೆಂಗಿನಕಾಯಿ ಮತ್ತು ಹಿಟ್ಟು, ಆಮೇಲೆಲ್ಲ ಲೂಸ್ ಸಿಗುತ್ತೆ. ಇದು ಬೇಳೆ, ಪುಟಾಣಿ, ಆಮೇಲೆ ಪನ್ನೀರು, ಎಲ್ಲ ಹಾಲಿನ ಐಟಮ್ಮು, ಆಮೇಲೆ ಪ್ರತಿಯೊಂದು ಇರುತ್ತೆ. ನಮಗೆ ಏನೇನು ಬೇಕು ಅದು ತಂದು ನೋಡಿರಿ. ನಾನು ಹಂಗಾಗಿ ಅದನ್ನು ಇಲ್ಲಿ ತೆಗೆದು ನಿಮಗೆ ತೋರ್ಸಕತ್ತೀನಿ. ಚಪಾತಿ ಹಿಟ್ಟು ಎಲ್ಲ ತಂದು, ಎಲ್ಲ ಸ್ವಲ್ಪ ಆಫರ್ ಇರ್ತೈತೆ ಅಂದ್ರೆ ಕಮ್ಮಿಗಿರುತ್ತೆ. ನೀವು ಸಹ ಅಲ್ಲಿ ಏನಾರು ತರ್ತಿತ್ತಪ್ಪ ಅಂತಂದ್ರೆ ನನಗೆ ಕಮೆಂಟ್ ಹಾಕಿರಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ. ನೋಡಿರಿ, ಅವಲಕ್ಕಿ ಮತ್ತು ಕಾಳು ಅದೆಲ್ಲ ಚೆನ್ನಾಗಿರುತ್ತೆ ಅಲ್ಲಿ, ಕ್ವಾಲಿಟಿ ಚಲೋ ಇರುತ್ತೆ. ಹಾಗಾಗಿ ನಾವು ಅಲ್ಲೇ ತರೋದು. ಬೆಳಗ್ಗೆ ಟೈಮ ಹೋದ್ರಪ್ಪ ಅಂತಂದ್ರೆ ಸ್ವಲ್ಪ ರಶ್ ಇರಲ್ಲ ಅಷ್ಟು, ಸಾಯಂಕಾಲ ಟೈಮ್ ಆದರೆ ರಶ್ ಇರುತ್ತೆ. 9 ಗಂಟೆಯಿಂದನೇ ಫುಲ್ ರಶ್ ಅಂತಲೇ ಹೇಳ್ಬೋದು ಮಾರ್ನಿಂಗಲ್ಲಿ. ಬಿಸ್ಕೆಟ್ ಎಲ್ಲ ಥರ ಬಿಸ್ಕೆಟ್ ಇರ್ತಾವೆ. ಮಾರ್ನಿಂಗ್ ಹೋದ್ರೆ ಸ್ವಲ್ಪ ಪರವಾಗಿಲ್ಲ, ಮಧ್ಯಾಹ್ನ ಮೇಲೆ ಅಂದರೆ ಎಲ್ಲ ರಶ್. ಇದು ಬಾತ್ರೂಮ್ ಐಟಮ್ಸು, ಸಾಬೂನು ಪುಡಿ ಅದೆಲ್ಲ ಸಪ್ರೇಟಾಗಿ ಹಾಕ್ಕೊಡ್ತಾರೆ. ಬ್ಯಾಗ್ ನಾವೇ ತೊಗೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಅವ್ರು ಕೊಡ್ತಾರಲ್ಲಿ. ಪ್ಲಾಸ್ಟಿಕ್ ಏನು ಅಷ್ಟು ಕೊಡಲ್ಲಲ್ಲ ಎಲ್ಲಿ ಈಗ, ಹೀಗಾಗಿ ನಾವು ತೊಗೊಂಡು ಹೋಗಿರ್ತೀವಿ ಮನೆಯಿಂದ, ಅದಕ್ಕೊಂದು ಪ್ಯಾಕ್ ಮಾಡಿ ಅವ್ರು ಕೊಟ್ಟಿರ್ತಾರೆ ಒಳಗೆ.
ನೋಡಿರಿ, ಟೀ ಪುಡಿ ಎಲ್ಲ ಅದನ್ನು ಸಹ ಒಂದೇ ಸರಿ ತರ್ತೀವಿ, ವಾಪಸ್ ವಾಪಸ್ ಓಡಾಡೋಕ್ಕಾಗಲ್ಲ ಅಂತಂದು. ಗರಂ ಮಸಾಲ ಮತ್ತು ಏನು ಬೇಕೆಲ್ಲ ಒಂದೇ ಸರಿ ತರ್ತೀನಿ ನಾನು. ಸಕ್ಕರೆ ಮತ್ತು ಕೆಲವೊಂದು ಹಿಟ್ಟು, ಅವಲಕ್ಕಿ, ಆಮೇಲೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಅದೆಲ್ಲ ನೋಡಿರಿ ಅಲ್ಲಿ ಪುಟಾಣಿ ಇದೆಲ್ಲ ಲೂಸ್ ಇರುತ್ತೆ. ಅದನ್ನು ತೊಗೊಂಡು ಅಲ್ಲಿ ಪ್ಯಾಕ್ ಮಾಡಿಸಿ ಆಮೇಲೆ ಕೌಂಟ್ರಿಗೆ ತೊಗೊಂಡು ಹೋಗೋದು. ಆ ಥರ ಸಿಸ್ಟಮ್ ಮಾಡ್ಯಾರ ಅವ್ರು. ಅಲ್ಲೊಂದು ಇದನ್ನು ಹಾಕ್ಕೊಡ್ತಾರೆ ಅದಕ್ಕೆ. ಮತ್ತು ಹೀಗಾಗಿ ಅಲ್ಲಿ ತೊಗೊಂಡು ಆಮೇಲೆ ಅಲ್ಲಿಂದ ಬೆಲ್ಲ ಎಲ್ಲನ ನೋಡಿರಿ ಈ ಥರ ಪ್ಯಾಕ್ ಮಾಡಿ ಕೊಡ್ತಾರೆ ಅಲ್ಲಿ ಫಸ್ಟ್ ಈ ಕೌಂಟ್ರ್ ಹತ್ರ. ಇದು ಬೇರೆ ಇರುತ್ತೆ. ಆಮೇಲೆ ಈ ತೊಗೊಂಡೋಗಿ ಬಿಲ್ ಮಾಡಿಸೋದು ಬೇರೆ ಕಡೆ. ಇದನ್ನೆಲ್ಲ ತೊಗೊಂಡೋಗಿ ಉದ್ದಿನ ಬೇಳೆ ಎಲ್ಲ ನೋಡಿರಿ ಇವು ಲೂಸ್ ತೊಗೊಂಬಂದೀವಿ ನಾವು, ಪ್ಯಾಕೆಟ್ ತಂದಿಲ್ಲ. ಇದು ಚೆನ್ನಾಗಿರುತ್ತೆ ಅಲ್ಲಿ. ಹೀಗಾಗಿ ರಾಗಿ ಹಿಟ್ಟು ಅವೆಲ್ಲ ಲೂಸ್ ಇರ್ತವೆ, ತೊಗರಿಬೇಳೆ ಅವೆಲ್ಲ ಪ್ಯಾಕೆಟ್ ಇರುತ್ತೆ, ಬೇಕಂದ್ರೆ ಪ್ಯಾಕೆಟ್ ತರ್ಬೋದು. ಆಮೇಲೆ ಶೇಂಗಾ ಕಾಳು ಬೇರೆ ಕಡೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಇಲ್ಲೊಂದು ಸ್ವಲ್ಪ ಕಡಿಮೆ ಇರುತ್ತೆ ರೇಟ್ ಇದಕ್ಕಿಂತ. ಹಾಗಾಗಿ ಅಲ್ಲೇ ತಂದೀವಿ ನೋಡಿರಿ. ಪ್ರತಿಯೊಂದನ್ನು ಸಹ ಅಲ್ಲೇ ತೊಗೊಂಬರ್ತೀವಿ ನಾವು. ನಿಯರ್ ಇದ್ರೆ ನೀವು ಹೋಗ್ರಿ. ಅದು ಯಾವುದಪ್ಪ ಅಂತಂದ್ರೆ ಡಿಮಾರ್ಟ್ ಅಂತಂದು. ಬೆಂಗಳೂರೊಳಗೆ ಭಾಳ ಕಡೆ ಅಂದ್ರೆ ಭಾಳ ಕಡೆ ಅದಾವೆ ಡಿಮಾರ್ಟ್, ಬಿಗ್ ಬಜಾರ್, ಡಿಮಾರ್ಟ್ ಹಿಂಗೆ ಭಾಳ ಅದಾವೆ. ಬಟ್ ಡಿಮಾರ್ಟ್ ಒಳಗೆ ನಂಗೆ ಚಲೋ ಅಂತ ಅನ್ನಿಸ್ತೈತಿ, ಹಿಂಗಾಗಿ ನಾನು ಡಿಮಾರ್ಟ್ ಒಳಗೆ ತಂದೀನಿ ನೋಡಿರಿ. ಪ್ರತಿ ಸಲ ಅಲ್ಲೇ ಹೋಗ್ತೀವಿ ನಾವು. ಸಾಮಾನು ಏನು ಬೇಕಂತಂದ್ರೂ ಪನ್ನೀರು ಮತ್ತು ಏನೋ ಹಾಲಿನ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅಂತ ಏನಿಲ್ಲ. ಬಟ್ಟೆ ಇನ್ನೂ ತೋರ್ಸೋಕ್ಕಾಗಿಲ್ಲ ನನಗೆ, ಅವರು ವಿಡಿಯೋ ಮಾಡೋಕೆ ಬಿಟ್ಟಿಲ್ಲ, ಹಾಗಾಗಿ ನಾನು ಎಲ್ಲ ತೋರಿಸ್ಲಿಲ್ಲ. ಇಲ್ಲಾಂದ್ರೆ ಪ್ರತಿಯೊಂದನ್ನು ಸಹ ಸಿಗುತ್ತಲ್ಲಿ. ಒಂದು ಬಟ್ಟೆಯಿಂದ ಹಿಡಿದು ಪ್ಲಾಸ್ಟಿಕ್ ಏನೇ ಇರಲಿ, ಅದು ಮನೆಗೆ ಯೂಸ್ ಮಾಡೋಂಥ ಎಲ್ಲ ಥಿಂಗ್ಸನ್ನು ಸಿಗ್ತದೆ ಅಲ್ಲಿ. ಬಟ್ ಈ ರೇಷನ್ ವೈಸ್ ಅಂದ್ರೆ ಮನೆಗೆ ಏನೇನು ದಿನಸಿ ಸಾಮಾನು ಬೇಕು ನಮ್ಗೆ ಅನ್ನೋದು ಅದು ಮಾತ್ರ ಕಮ್ಮಿ ಸಿಗುತ್ತೆ ಇನ್ನು ಮಿಕ್ಕಿರೋದಕ್ಕಿಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಲ್ಲಿ ಏನೇನು ಇತ್ತು ಅಂತಂದು ನಾನು ಅಷ್ಟು ಸ್ವಲ್ಪ ತೋರ್ಸೋಕ್ಕಾಗಿದ್ದು ನಿಮಗೆ. ಇನ್ನೂ ಜಾಸ್ತಿ ಅಂದ್ರೆ ಜಾಸ್ತಿ ವೆರೈಟಿ ನಮಗೇನು ಇಲ್ಲಿ ಹೊರಗಡೆ ಸಿಗಲ್ಲ, ಎಲ್ಲ ಸಿಗುತ್ತಲ್ಲಿ. ನಾನು ನನಗೆ ಎಷ್ಟು ಸಾಧ್ಯತೆ ಐತೆ ಅಷ್ಟು ಮಾತ್ರ ನಿಮಗೆ ತೋರಿಸಿ ನೋಡಿರಿ ಈ ವಿಡಿಯೋದೊಳಗೆ. ನಾವು ಒಂದು ಮಂತಿಗೆ ಏನೋ ತರೋದು ಮಧ್ಯೆ ಮಧ್ಯೆ ಹೋಗಲ್ಲ, ಹಾಗಾಗಿ ಜಾಸ್ತಿನೇ ತಂದಿರ್ತೀವಿ. ಮತ್ತು ಯಾರೋ ಹೋಗಿ ಬರೋರು ಜನ ಇರ್ತಾರಲ್ಲ ನೋಡಿರಿ. ಇದು ಅವಲಕ್ಕಿಯಲ್ಲಿ ಒಳ್ಳೆ ಕ್ವಾಲಿಟಿ ಇರುತ್ತೆ ನೋಡಿರಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.